R C B ಸೋತ ನಂತರ ನಾಯಕ rajat Patidar ಹೇಳಿದ್ದೇನು? S R H ವಿರುದ್ಧ R C B ತಂಡ ಕೊನೆಯಲ್ಲಿ ಬಂದು ಸೋತೋಗಿದ್ದಾರೆ. ಕೈಯಲ್ಲಿದ್ದಂಥ ಮ್ಯಾಚ್ನ ಸೋತಿದ್ದು ನಮ್ಮ R C B. ಒಂದೇ ಓವರ್ನಲ್ಲಿ ಮ್ಯಾಜಿಕ್ ಮಾಡಿದ್ದು S R H ತಂಡ. ನಾಯಕ Rajat Patidar, actually standing captain ಆಗಿದ್ದಿದ್ದು ಜಿತೇಶ್ ಶರ್ಮಾ, ಆದರೂ ಕೂಡ R C B captain ನಿಮಗೆ ಗೊತ್ತು ನಾಯಕ ರಜತ್. ರಜತ್ ಹೇಳಿದ್ದೇನಪ್ಪ ಅಂದರೆ, ಹೇಳಿದ್ದು ಸಿಂಪಲ್ ಆಗಿತ್ತು. ಕೈಯಲ್ಲಿದ್ದಂಥ ಮ್ಯಾಚನ್ನು ನಾವು ಸೋತೋಗಿದ್ದೀವಿ, ಬೌಲಿಂಗು ವರ್ಸ್ಟಾಗಿತ್ತು, ನಾವು ಲೈನು ಲೆಂತ್ನ ಕರೆಕ್ಟಾಗಿ ನೋಡ್ಕೊಂಡಿಲ್ಲ, ಅವರು ಕರೆಕ್ಟಾಗಿ ಕ್ಲೀನಾಗಿ ಯಾರ್ಕರ್ನ ಹಾಕ್ತಿದ್ರು, ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿದೆ. ಬ್ಯಾಟಿಂಗಲ್ಲಿ ಕೈಯಲ್ಲಿತ್ತು ಮ್ಯಾಚು, ವಿರಾಟ್ ಕೊಹ್ಲಿ ಸಾಲ್ಟ್ ಚೆನ್ನಾಗಿ ಆಡಿಕೊಟ್ಟಿದ್ರು, ಅವರಿಬ್ಬರು ಕೂಡ ಕಂಟಿನ್ಯೂ ಮಾಡಬೇಕಾಗಿತ್ತು, ನಮ್ಮ ಕೈಯಲ್ಲಿ ಆಡೋದಕ್ಕಾಗಿಲ್ಲ. ನಾನು ರನ್ಔಟ್ ಆದೆ, ಜಿತೇಶ್ ಶರ್ಮಾ ಔಟ್ ಆದರು, ಡೇವಿಡ್ಗೆ ಇಂಜುರಿ ಆಗಿತ್ತು, ರೊಮಾರಿಯೋ ಶೆಪರ್ಡ್ ಡಕ್ಔಟ್ ಆದರು, ಕೃಣಾಲ್ ಪಾಂಡ್ಯ ಏನು ಮಾಡೋದಕ್ಕಾಗಿಲ್ಲ. ಸೋಲಿಗೆ ನಮ್ಮ ಬ್ಯಾಟಿಂಗ್ ಕಾರಣ, ಮಿಡಿಲ್ ಆರ್ಡರ್ ವೀಕ್ ಆಗಿತ್ತು ಇವತ್ತು, ಅದಕ್ಕೆ ನಾವು ಸೋತಿದ್ದು ಅಂತ ಹೇಳಿದ್ದಾರೆ. ಹಾಗೆಯೇ ಮಯಾಂಕ್ ಅಗರ್ವಾಲು ಕೂಡ ಚೆನ್ನಾಗಿ ಆಡಬೇಕಾಗಿತ್ತು ಅಂತ rajat Patidar ಅವರು ಸ್ಪೆಷಲ್ ಆಗಿ ಮೆನ್ಷನ್ ಮಾಡಿದ್ದಾರೆ. ವಿರಾಟ್ ಕೊಹ್ಲಿ ಸಾಲ್ಟ್ ಇನ್ನೂ ಕೂಡ ಆಡಿದಿದ್ರೆ R C B ತಂಡ ಹತ್ರ ಹೋಗಿರೋದು. ಇಬ್ಬರು ಕೂಡ ಬೇಗನೆ ಔಟ್ ಆಗ್ತಾರೆ, ಇಬ್ಬರು ಸಖತ್ತಾಗಿ ಆಡಿ ಔಟ್ ಆಗ್ತಾರೆ, ಅದು ಬೇಜಾರಾಗಿದ್ದು ಅಂತ ಹೇಳ್ಬೋದು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, R C B ತಂಡ S R H ವಿರುದ್ಧ ಸೋತೋಗಿದೆ, ನಮಗಂತೂ ಬೇಜಾರಾಯಿತು.